Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದು ಸೋಮವಾರ ಬೆಳಗ್ಗೆ. ಇನ್ನು ನಾನು ಸಾಂಬಾರಿಗೆಲ್ಲ ಇಟ್ಟಿದ್ದೀನಿ ಇವಾಗ. ಸ್ವಲ್ಪ ನೈಟೇ ಬಟಾಣಿ ನೆನೆಸಿಟ್ಟಿದ್ದೆ, ಮತ್ತು ಬಟಾಣಿ, ಆಲೂಗೆಡ್ಡೆ, ಒಂದೆರಡು ಬದನೆಕಾಯಿ, ಮತ್ತು ಮೊನ್ನೆ ಚಿಕ್ಕಮ್ಮರ ಮನೆ ಹತ್ರ ನುಗ್ಗೆಕಾಯಿ ಕಿತ್ಕೊಂಡಿದ್ವಲ್ವ, ಒಂದು ಮೂರೇ ಮೂರು ನುಗ್ಗೆಕಾಯಿ ಹಾಕ್ಬಿಟ್ಟು ಇವಾಗೆಲ್ಲ ಸ್ವಲ್ಪ ಮಿಕ್ಸ್ ತರಕಾರಿ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆ ಒಂದು ಸ್ವಲ್ಪ ಸಾಂಬಾರು ಮಾಡಿಟ್ಟರೆ ಮತ್ತು ಸಾಯಂಕಾಲಕ್ಕೂ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಏನೇ ಹೇಳಿ, ಇವಾಗ ಬೇಸಿಗೆ ಕಾಲದಲ್ಲಂತೂ ನಾವು ಎಷ್ಟೇ ಕಮ್ಮಿ ಮಾಡ್ಕೊಂಡು ತಿಂದರೂ ಕೂಡ ಸಾಂಬಾರು ಸ್ವಲ್ಪ ಮಿಕ್ಕಿದ್ರೂ ಕೂಡ ಇರೋದೇ ಇಲ್ಲ, ಅಳ್ಸೋಗ್ಬಿಡುತ್ತೆ. ಜಾಸ್ತಿ ಕೂಡ ಇಟ್ಕೊಳೋದಕ್ಕೂ ಆಗೋದಿಲ್ಲ, ಅಷ್ಟೊಂದು ಬಿಸಿಲು ಬರ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಬಿಸಿಲು. ಸ್ವಲ್ಪ ನೋಡಿಕೊಂಡು ನಾವು ಕಿಟಕಿ ಹತ್ರ ಚೂರು ಪ್ಲೇಟ್ ಹಿಂಗೆ ಸೈಡ್ಗೆ ಅಂದ್ಬಿಟ್ಟು ಇಟ್ಬಿಡಬೇಕು. ಇಲ್ಲಾಂದರೆ ಒಂದು ಬಟ್ಟೆಗಿನ ಸುತ್ತಬಿಟ್ಟು ಸುಮ್ಮನೆ ಪ್ಲೇಟ್ ಅರ್ಧ ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಟರೂ ಚೆನ್ನಾಗಿರುತ್ತೆ, ಏನು ಅಷ್ಟೊಂದೇನು ಅಳ್ಸೋಗೋದಿಲ್ಲ ಬೇಗ. ಅದಕ್ಕೆ ಸಂಜೆಗೂ ಕೂಡ ಆಗುತ್ತೆ ಅಂತ ಹೇಳಿ ಇನ್ನು ಸಾಂಬಾರಿಗೆಲ್ಲ ಇಟ್ಟೆ. ತುಂಬ ಚೆನ್ನಾಗಾಗಿತ್ತು ಸಾಂಬಾರು ಮಾತ್ರ. ಇನ್ನು ಮುದ್ದೆಗೆ ಕೂಡ ಇಟ್ಟಿದ್ದೆ ಪಕ್ಕಕ್ಕೆ. ಅಂದರೆ ಹಬ್ಬದಿಂದ ಎಲ್ಲ ಸ್ವಲ್ಪ ಸ್ವೀಟು ಅದು ಇದು ತಿಂದು ತಿಂದು ಸಾಕಾಗ್ಬಿಟ್ಟಿತ್ತು ರೈಸ್ ಐಟಮ್ ಎಲ್ಲ. ಅದಕ್ಕೆ ಮುದ್ದೆ ಮಾಡ್ಕೊಳ್ಳೋಣ ಬಿಸಿದಂತ ಹೇಳಿಬಿಟ್ಟು ಮುದ್ದೆ ಮಾಡಿದ್ದೀನಿ. ಇನ್ನು ರಾಮನವಮಿ ಹಬ್ಬ ಕೂಡ ಆಯ್ತಲ್ವ, ಇನ್ನು ಹಬ್ಬ ಅಂತೂ ಮಾಡೋಕ್ಕೆ ಆಗಲಿಲ್ಲ ನನಗೆ. ಇನ್ನು ಸ್ವಲ್ಪ ಮಂತ್ಲಿ ಪ್ರಾಬ್ಲಮ್ ಇರೋದ್ರಿಂದ ಪೂಜೆ ಇಲ್ಲ, ಏನೇ ಇಲ್ಲ, ಅದೊಂದು ಸ್ವಲ್ಪ ಬೇಜಾರು. ಹೆಣ್ಮಕ್ಳಿಗೆ ಏನೇ ಹೇಳಿ ಏನಾದರೂ ಹಬ್ಬ ಅಂತ ಹಬ್ಬ ಮತ್ತು ಇಲ್ಲ ಫಂಕ್ಷನ್ ಏನಾದರೂ ಆ ಥರ ಇದಾಗ್ಬಿಟ್ರಂತೂ ತುಂಬ ಬೇಜಾರಾಗ್ಬಿಡುತ್ತೆ ಒಂಥರ. ಏನಪ್ಪ ಈ ಥರ ಅನಿಸ್ಬಿಡುತ್ತೆ, ಇರಿಟೇಷನ್ ಆದಂಗೆ ಆಗ್ಬಿಡುತ್ತೆ. ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ಅಷ್ಟೇ, ಹೆಣ್ಮಕ್ಳಂದರೆ ಅಷ್ಟೇ ಅಲ್ವಾ, ಇನ್ನು ಬಂದಿದ್ದೆಲ್ಲ ಅನುಭವಿಸ್ಬೇಕು.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು 3:30 ಆಗ್ತಾ ಇದೆ. ಮತ್ತು ಈಗ ವ್ಲಾಗು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗಂತೂ ಬಟ್ಟೆ ತುಂಬ ಬಟ್ಟೆ ಇದೆ, ಅವೆಲ್ಲ ಸ್ವಲ್ಪ ನೀಟಾಗಿ ಮಡ್ಚಿಡಬೇಕು. ಎಷ್ಟು ನೀಟಾಗಿ ಮಡ್ಚಿಟ್ರು ಕೂಡ ತಗೊಂಡ್ಬೇಕಾದ್ರೆ ಸುಮ್ಮನೆ ಎಲ್ಲ ಚಲ್ಲಾಪಿಲ್ಲಿ ಆಗ್ತಾನೆ ಇದ್ದಾವೆ. ಎಷ್ಟು ನೀಟ್ ಮಾಡಿದ್ರು ಕೂಡ ನೀಟಾಗಿ ಇರ್ತಾ ಇಲ್ಲ. ಅದಕ್ಕೋಸ್ಕರ ಏನು ಮಾಡ್ಬೇಕಂತಲೇ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಸುಮ್ಮನೆ ಯೋಚನೆ ಮಾಡ್ಕೊಂಡು ಕುತ್ಕೊಬಿಟ್ಟಿದ್ದೀನಿ. ಈ ಬ್ಯಾಗಲ್ಲಿ ಹಾಕಿಡೋಣ ಅಂದರೂ ಕೂಡ ಇದರಲ್ಲೂ ನನಗೆ ಯಾಕೋ ಸೆಟ್ ಆಗ್ತಾ ಇಲ್ಲ. ತೊಗೊಳ್ತಾ ಇರ್ತೀನಿ ಒಂದೊಂದು, ತೊಗೊಂಡ್ಮೇಲೆ ಹಂಗೆ ನೀಟಾಗಿ ಇಡೋದಕ್ಕೂ ಕೂಡ ಆಗ್ತಾ ಇಲ್ಲ, ಆ ಥರ ಅನ್ನಿಸ್ತಾ ಇದೆ. ಅದಕ್ಕೆ ಹೆಂಗಪ್ಪ ಮಾಡೋದು ಅಂತ. ಇನ್ನು ಅವಾಗ ಸೆಲ್ಫಲ್ಲಿ ಚೆನ್ನಾಗಿ ಜೋಡಿಸ್ಕೊಂಡಿದ್ದೆ ನೀಟಾಗಿ, ಹಂಗೆ ಜೋಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನನ್ನ ಮಗನ ಬಟ್ಟೆ ಕೂಡ ಸ್ವಲ್ಪ ತೆಗಿಬೇಕು, ಅವನಿಗೆ ಆಗೋದಿಲ್ಲ ಇವಾಗ. ಸ್ವಲ್ಪ ಮೇಲೆ ಆಗುತ್ತೆ. ಶರ್ಟ್ ಎಲ್ಲ ಚೆನ್ನಾಗಿದ್ದಾವೆ, ಸ್ವಲ್ಪ ಒಳ್ಳೊಳ್ಳೆವೇನೆ, ಆದರೂ ಕೂಡ ಅವ್ನಿಗೆ ಆಗೋದಿಲ್ಲ. ಹಾಕಿದ್ರಂತೂ ಹೊಟ್ಟೆ ಮೇಲಕ್ಕೆ ಹೋಗ್ತಾ ಇರ್ತವೆ. ಅದಕ್ಕೆ ಅವನು ಜಾಸ್ತಿ ಚಡ್ಡಿ ಕೂಡ ಹಾಕಲ್ಲಲ್ವ, ಮತ್ತು ದೃಷ್ಟಿ ಕೂಡ ಆಗ್ಬಿಡುತ್ತೆ ಜಾಸ್ತಿ. ಸ್ವಲ್ಪ ಕೆಳಗಿದ್ರೆ ಚೆನ್ನಾಗೆ, ಯಾವಾಗಲೂ ಎನಿ ಟೈಮ್ ಚಡ್ಡಿ ಹಾಕೊಂಡಿದ್ರೆ ಏನು ಅನ್ಸಲ್ಲ. ಮತ್ತು ಚಡ್ಡಿ ಹಾಕೊಳ್ಳಿಲ್ಲ ಅಂದರೆ ಸ್ವಲ್ಪ ಮಕ್ಕಳಿಗೆ ಒಂಥರ ನೋಡೋರು ಕೂಡ ಒಂಥರ ಅಸಹ್ಯ ಅನ್ಸ್ಬಿಡುತ್ತೆ. ಅದಕ್ಕೋಸ್ಕರ ಅವೆಲ್ಲ ತೆಗಿತೀನಿ ಇವಾಗ. ಮತ್ತೆ ತೊಗೋಬೇಕು ಹೊಸವು. ಇನ್ನು ಚಳ್ಳಕೆರೆಗೆ ಹೋದ್ರೆ ತೊಗೊಂಬರ್ಬೋದು. ನಾವಂತೂ ತೊಗೊಳೋದೆಲ್ಲ ರೋಡ್ ಸೈಡ್ ತೊಗೊಳೋದು ಅವ್ನಿಗೆ ಬಟ್ಟೆ. ಅಂದರೆ ಹಬ್ಬಗಳಿಗೆ ಮಾತ್ರ ಸ್ವಲ್ಪ ಒಳ್ಳೆವೆ ಒಂದು 500 ರೂಪಾಯಿ 600 ರೂಪಾಯಿ ತೊಗೊತೀವಿ. ಇನ್ನು ಡೈಲಿ ಯೂಸ್ಗಂತೂ ಆ ಥರ ರೋಡಲ್ಲೆಲ್ಲ ಇಟ್ಟಿರ್ತಾರಲ್ವ, ಅವನ್ನೇ ತೊಗೊಳೋದು ನಾವು. ತುಂಬ ಚೆನ್ನಾಗಿರುತ್ತೆ ಬಟ್ಟೆ ಕೂಡ, ಅದು ಕಡಿಮೆ ರೇಟು. ಏನಿಲ್ಲ ಅಂದ್ರೂ 100 ರೂಪಾಯಿಗೆ 4 ಟೀ ಶರ್ಟ್ ಕೊಡ್ತಾರೆ, ಇಲ್ಲ 3 ಇಲ್ಲ 4 ಕೊಡ್ತಾರೆ. ಬರೋದು ಕೊಡೆ ಅಂತ ಸ್ವಲ್ಪ ಇದು ಮಾಡಿದ್ರೆ ಕೊಟ್ಟೆ ಕೊಡ್ತಾರೆ. ಆ ಥರ ಡೈಲಿ ಯೂಸ್ಗೆ ಚೆನ್ನಾಗಿರ್ತವೆ. ನಾವೆಲ್ಲ ಅವನ್ನೇ ಹಾಕೋದು, ಡೈಲಿ ಯೂಸ್ಗೆ ಹಾಕೋದೆಲ್ಲ. ಇವಾಗ ಹಬ್ಬಗಳಿಗೆ ಮತ್ತೇನಾದರೂ ಫಂಕ್ಷನ್ನು, ಮದುವೆ ಅದರಿಂದ ಇದ್ದರೆ ಸ್ವಲ್ಪ ಅಂಗಡೀಲಿ ತೊಗೊಂಬಂದು ತೊಗೊಂಡೋಗ್ತಿರ್ತೀವಿ ಅಷ್ಟೇ. ಡೈಲಿ ಯೂಸ್ಗಂತೂ ಅಷ್ಟೇ ನಾನು ತೊಗೊಳೋದು. ಇಲ್ಲ ಮೀಶೋದಲ್ಲಿ ಮಾತ್ರ ನೋಡಿಬಿಟ್ಟು ಯಾವಾಗನ್ನ ಸ್ವಲ್ಪ ಅಂದರೆ ಆಫರ್ ಇರುತ್ತಲ್ಲ, ಆಫರಲ್ಲಿ ಬುಕ್ ಮಾಡಿಬಿಡ್ತೀನಿ ಒಳ್ಳೊಳ್ಳೆವಿದ್ರೆ. ಇನ್ನು ಆಫರಲ್ಲಿ ಅಷ್ಟೊಂದು ಇರಲಿಲ್ಲ ಅಂತ ಹೇಳ್ಬಿಟ್ರೆ ನಾನು ಸುಮ್ಮನೆ ಚಳ್ಳಕೆರೆಲ್ಲ ತೊಗೊಂಬಂದ್ಬಿಡ್ತೀನಿ. ಸದ್ಯಕ್ಕೆ ಇವಾಗ ತುಂಬ ದಿನ ಆಯಿತು ತೊಗೊಳ್ಳಿಲ್ಲ ನಾನು. ಊರಿಗೆ ಹೋದಾಗ ತೊಗೊಂಡೋಗಿದ್ದೆ ಒಂದು ಸತಿ ಅಷ್ಟೇ. ಒಂದು 4 ಟೀ ಶರ್ಟು ಮತ್ತು ಒಂದು 4 ಪ್ಯಾಂಟ್ ತೊಗೊಂಡಿದ್ದೆ, ಡೈಲಿ ಯೂಸ್ಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಅವನ್ನ ಅಲ್ಲೇ ಬಿಟ್ಟು ಬಂದಿದ್ದೀನಿ, ತೊಗೊಂಬಂದಿಲ್ಲ ಅವನ್ನ. ಇನ್ನು ಅದಕ್ಕೋಸ್ಕರ ಇವಾಗೆಲ್ಲ ಸ್ವಲ್ಪ ಡಿವೈಡ್ ಮಾಡಬೇಕು. ಮಕ್ಕಳ ಬಟ್ಟೆ ಅಂತೂ ಎಷ್ಟು ತೊಗೊಂಡ್ರು ಕೂಡ ಅವ್ರಿಗೆ ಒಂದು ಸ್ವಲ್ಪ ದಿನ ಹಾಕ್ತೀವಿ, ಆಮೇಲೆ ಇಂಟ್ರೆಸ್ಟೇ ಬರಲ್ಲ, ಹಾಕಿರೋವೇ ಹಾಕಬೇಕು ಅಂತ ಫೀಲ್ ಬಂದ್ಬಿಡುತ್ತೆ. ಆದರೆ ನಮ್ಗೆ ಹಂಗಲ್ಲಲ್ವಾ, ನಾವು ಹಾಕೊಂಡ್ರೆ ಬಿಡು, ಏನು ನಮ್ಮದೇನು ಮಕ್ಳು ಚೆನ್ನಾಗಿರ್ಬೇಕಂತ ಅನಿಸ್ತಾ ಇರುತ್ತೆ. ಮಕ್ಳಿಗಂತೂ ಏನಿಲ್ಲಂದ್ರೂ ಒಂದು ದಿನಕ್ಕೆ ಒಂದು ಜೊತೆ ಎರಡು ಜೊತೆ ಚೇಂಜ್ ಮಾಡ್ತಾನೆ ಇರ್ತಾರಲ್ಲ, ಅದಕ್ಕೋಸ್ಕರ ಹಾಕೋಣ ಅಂತ ಅನಿಸುತ್ತೆ. ಅದಕ್ಕೆ ಇವಾಗ ಜಾಸ್ತಿ ಆಗ್ತಾ ಇಲ್ಲ ಅವ್ನಿಗೆ, ಅದೆಲ್ಲ ತೆಗೆದ್ಬಿಡ್ತೀನಿ. ಅದು ಎತ್ತಿಟ್ಬಿಟ್ಟು ಸ್ವಲ್ಪ ಒಳ್ಳೊಳ್ಳೆವೆಲ್ಲ ಇಟ್ಕೊತೀನಿ, ಸ್ವಲ್ಪ ದೊಡ್ಡ ಸೈಜ್ ಇರೋವೆಲ್ಲ ಇಟ್ಕೊಂಡ್ಬಿಟ್ಟು ಇನ್ನು ಮಿಕ್ಕಿರೋವೆಲ್ಲ ಎತ್ತಿಟ್ಬಿಡ್ತೀನಿ. ನೋಡೋಣ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ ಹೆಂಗಪ್ಪ ಜೋಡ್ಸೋದಂತ ಹೇಳಿ. ಜಾಗ ಇದ್ರೂ ಕೂಡ ಜೋಡಿಸ್ಕೊಳ್ಳೋದು ಕಷ್ಟ, ಜಾಗ ಇಲ್ಲಾಂದ್ರೂ ಹೆಂಗಪ್ಪ ಇಟ್ಕೊಳ್ಳೋದು ಅನ್ನೋದು ಕಷ್ಟ. ಏನು ಮಾಡೋದಕ್ಕಾಗಲ್ಲ ಈ ಬಟ್ಟೆ ವಿಷಯದಲ್ಲಂತೂ. ಇನ್ನಿರೋದು ಸ್ವಲ್ಪ ಬಟ್ಟೆನೇ, ಜಾಸ್ತಿ ಬಟ್ಟೆ ಏನಿಲ್ಲ, ಆದರೂ ಕೂಡ ಇಟ್ಕೊಳ್ಳೋದಕ್ಕೆ ನಂಗೆ ಸೆಟ್ ಆಗ್ತಾ ಇಲ್ಲ. ಅದಕ್ಕೆ ಸುಮ್ಮನೆ ಸೆಲ್ಫಲ್ಲಿ ಇಟ್ಬಿಟ್ಟು ನೀಟಾಗೆಲ್ಲ ಒರೆಸಿ ಇಟ್ಟು ಇದನ್ನು ಇದಿದೆ ಅಲ್ವಾ ಪರದೆ ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ ಹೆಂಗಾಗುತ್ತೆ ಅಂತ.
ಇನ್ನು ಇವತ್ತು ಬಂದು ನನ್ನ ಮಗ ಇರಲಿಲ್ಲ ಬೆಳಗ್ಗೆನೆ. ಇನ್ನು ಚಿಕ್ಕಮ್ಮ ಮತ್ತು ಗುಂಡ ಅವರೆಲ್ಲ ಊರಿಗೆ ಹೋಗಿದ್ರು. ಅಂದರೆ ನಮ್ಮ ತಂಗಿಯವ್ರ ಊರಲ್ಲಿ ಹಬ್ಬ ಇತ್ತು, ಅದಕ್ಕೋಸ್ಕರ ಹೋಗಿದ್ರು. ನಾನು ಸ್ವಲ್ಪ ತುಂಬ ಫ್ರೀಯಾಗಿದ್ದೆ. ನಾನು ಇನ್ನೂ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಇನ್ನು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಇನ್ನು ಫ್ರೆಶ್ ಅಪ್ ಆಗಿ ಇವಾಗ ಮತ್ತೆ ಸಂಜೆಯಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂದೊಂದು ಒಂದು ಸತಿ ಬೇಜಾರಾಗ್ತಾ ಇರುತ್ತೆ ಮಕ್ಕಳೆಲ್ಲಾದರೂ ಹೋದಾಗ, ಯಾವಾಗಲೂ ಜೊತೆಗಿದ್ದು ಸಡನ್ನಾಗಿ ಒಂದು ಸ್ವಲ್ಪ ಹೊತ್ತು ಕೂಡ ಕಾಣಲಿಲ್ಲ ಅಂದ್ರೂ ಒಂಥರ ಏನೋ ಮನಸ್ಸೇ ಒಂಥರ ಅನಿಸ್ಬಿಡುತ್ತೆ. ಅಲ್ಲಿಗೂ ಬೆಳಗ್ಗೆಯಿಂದ ಸಂಜೆವರೆಗೂ ಅವ್ನು ಬರೋವರೆಗೂ ಒಂದು 4 ಸತಿ 5 ಸತಿನೋ ಫೋನ್ ಮಾಡಿದ್ದೆ ನಾನು, ಮಾತಾಡ್ತಾ ಇದ್ದೆ. ಆರಾಮ್ಸೆ ಇದ್ದಾನೆ, ಬರ್ತೀವಿ ಸಾಯಂಕಾಲ ಅಂದರೆ ಚಿಕ್ಕಮ್ಮ. ಇನ್ನು ಅವರು ಕೂಡ ಸಂಜೆ ಬಂದುಬಿಡ್ತಾರೆ, ಅಲ್ಲಿ ಉಳ್ಕೊಳ್ಳೋದಿಲ್ಲ. ಇನ್ನು ಚಿಕ್ಕಪ್ಪ ತಮ್ಮ ಅವರೆಲ್ಲ ಇರೋದ್ರಿಂದ ಚಿಕ್ಕಮ್ಮನಿಗೂ ಕೂಡ ಅಲ್ಲಿ ಇವ್ರನ್ನೆಲ್ಲ ಬಿಟ್ಟಿರೋದಕ್ಕೂ ಆಗೋದಿಲ್ಲ, ಅದಕ್ಕೋಸ್ಕರ ಸಾಯಂಕಾಲ ಬಂದುಬಿಡ್ತೀನಿ ಅಂತ ಹೇಳಿದರು. ಸರಿ ಬಿಡಿ ಅಂತೇಳ್ಬಿಟ್ಟು ಇನ್ನು ಅಲ್ಲಿವರೆಗೂ ನಾನು ಸ್ವಲ್ಪ ಟೈಮ್, ತುಂಬ ಟೈಮ್ ಸಿಕ್ತು ನನಗೆ. ಇನ್ನು ಅವನಿದ್ರಂತೂ ಗೊತ್ತಲ್ಲ ಮಕ್ಕಳಿದ್ರೆ ಎಷ್ಟು ಇದಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ನಿಧಾನಕ್ಕೆ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಮಿಕ್ಕಿರೋ ಕೆಲಸಗಳೆಲ್ಲ ಮಾಡ್ಕೊತಾ ಇದ್ದೀನಿ. ಇನ್ನು ಬಟ್ಟೆ ವಿಷಯ ಬಂದ್ರಂತೂ ಎಷ್ಟು ಇದ್ರಾದರೂ ಕೂಡ ಸ್ವಲ್ಪ ಬಟ್ಟೆ ಇದ್ದರೂ ಕೂಡ ತುಂಬ ಇದಂತಲೇ ಹೇಳ್ಬೋದು. ಇಷ್ಟೇ ಬಟ್ಟೆ ಇರೋದು, ಸ್ವಲ್ಪನೇ ಇರೋದು, ಜಾಸ್ತಿ ಬಟ್ಟೆ ಏನಿಲ್ಲ. ತೊಗೊಂಡಿಲ್ಲ ನಾನು ಇತ್ತೀಚೆಗೆ, ಬಟ್ಟೆನೇ ತೊಗೊಂಡಿಲ್ಲ ನಾನು ಹೇಳ್ಬೇಕಂದ್ರೆ. ಇನ್ನು ನೈಟಿ ಅವೆಲ್ಲ ಇರುತ್ತಲ್ಲ, ನೈಟೀಸೇ ಜಾಸ್ತಿ ಇರೋದು. ಇನ್ನು ಎಲ್ಲೂ ಕೂಡ ಹೋಗೋದಿಲ್ಲ ಹೊರಗಡೆ. ಇನ್ನು ಯಾವಾಗಾದ್ರೂ ಅಪರೂಪಕ್ಕೆ ಹೋದರೆ ಇನ್ನು ಡ್ರೆಸ್ ಎಲ್ಲ ಹಾಕ್ಕೊಂಡು ಹೋಗ್ತಾ ಇರ್ತೀನಿ. ಇನ್ನು ಮನೇಲಿದ್ರಂತೂ ಯಾವಾಗಲೂ ನೈಟಿಯಲ್ಲೇ ಇರ್ತೀನಿ. ನನಗೆ ಒಂದೊಂದು ಸತಿ ಬೇಜಾರಾಗ್ಬಿಡುತ್ತೆ, 24 ಅವರ್ಸ್ ನೈಟಿಯಲ್ಲೇ ಇದ್ದು ನೈಟಿಯಲ್ಲೇ ವೀಡಿಯೋ ಮಾಡ್ತಾ ಇರ್ತೀನಿ. ಏನು ಅನ್ಕೊತಾರೆ ಏನೋ ಅನ್ನೋ ಥರನೂ ಆಗಿಬಿಡುತ್ತೆ ಒಂದೊಂದು ಸತಿ. ಅದು ಏನೂ ಮಾಡೋದಕ್ಕಾಗಲ್ಲ, ನಾವು ವೀಡಿಯೋಸ್ಗೋಸ್ಕರ ಅಂತಲೇ ಮತ್ತು ಸಪ್ರೇಟಾಗಿ ರೆಡಿಯಾಗಿ ಅದೆಲ್ಲ ಮಾಡೋದಕ್ಕೂ ತುಂಬ ರಿಸ್ಕ್ ಆಗುತ್ತೆ. ನಾವು ಯಾವ ಥರ ಮನೇಲಿ ಇರ್ತೀವಿ ಅದೇ ಥರನೇ ನಾನು ನ್ಯಾಚುರಲಾಗಿ ವೀಡಿಯೋಸ್ ಎಲ್ಲ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ ಅಷ್ಟೇ. ಅದು ಸದ್ಯ ಯಾರೂ ಆ ಥರ ಎಲ್ಲ ಏನೂ ಕಮೆಂಟ್ ಮಾಡಿಲ್ಲ. ಆದರೂ ಕೂಡ ನನಗೂ ಅನ್ನಿಸ್ತಾ ಇರುತ್ತೆ, ಯಾವಾಗಲೂ ಇದೇ ಆಯ್ತಲ್ಲಪ್ಪ ಅನ್ನೋ ಥರ ನನಗೆ ಆ ಥರ ಭಾವನೆ ಬಂದುಬಿಡುತ್ತೆ. ಬಟ್ ಏನೂ ಮಾಡೋದಕ್ಕಾಗೋದಿಲ್ಲ. ಇನ್ನು ಮನೇಲಿದ್ರಂತೂ ನಮಗೆ ಅವೇ ಕಂಫರ್ಟಬಲ್ ಅಂತಲೇ ಹೇಳ್ಬೋದು. ಇನ್ನು ಗುಂಡನ್ನ ಬಟ್ಟೆ ಎಲ್ಲ ಮಡ್ಚಿಡ್ತಾ ಇದ್ದೀನಿ. ಈ ಬಟ್ಟೆ ಅಂತೂ ಆಗೋದೇ ಇಲ್ಲ ಅವನಿಗೆಲ್ಲ. ಅದಕ್ಕೆ ಆಗೋವೆಲ್ಲ ಒಂದು ಕಡೆ, ಆಗದಿರೋವೆಲ್ಲ ಒಂದು ಕಡೆ ಎಲ್ಲ ಸ್ವಲ್ಪ ಡಿವೈಡ್ ಮಾಡ್ತಾ ಇದ್ದೀನಿ. ಇನ್ನು ಈ ಟಾಪ್ಸ್ ಬಂದು ತುಂಬ ದಿನ ಆಯಿತು ತೊಗೊಂಡು, ಒಂದು 2 ವರ್ಷ ಆಗುತ್ತೆ ಅನಿಸುತ್ತೆ. ಮೀಶೋದಲ್ಲೇ ತೊಗೊಂಡಿದ್ದೆ 5 ಟಾಪು. ಇದರಲ್ಲಿ ಲೆಗ್ಗಿನ್ಸ್ ಪ್ಯಾಂಟ್ ಕೂಡ ಆಫರ್ ಇತ್ತು, ಅವು ಬುಕ್ ಮಾಡಿ ತೊಗೊಂಡಿದ್ದೆ. ತುಂಬ ವರ್ಷ ಆಗಿದೆ ತೊಗೊಂಡ್ಬಿಟ್ಟು, ನಾನು ಅವನ್ನ ಜಾಸ್ತಿ ಹಾಕೊಳ್ಳೋದೇ ಇಲ್ಲ. ಇನ್ನು ನೋಡ್ತಾ ಇರ್ಬೋದು ಹೊಸ ಹೊಸ ಪ್ಯಾಂಟ್, ನನ್ನ ಮಗಂದು ಪ್ಯಾಂಟ್ಸ್ ಕೂಡ ಆಗೋದಿಲ್ಲ ಅವನಿಗೆ. ಇನ್ನು ಹೊಸ ಹೊಸ ಟೀ ಶರ್ಟ್ ಕೂಡ ಚೆನ್ನಾಗಿದ್ದು, ಎಷ್ಟು ಒಂದು ಸ್ವಲ್ಪನೇ ಹಾಕಿರೋದು, ಒಂದು 4-5 ಸರಿನೇ ಹಾಕಿರೋದು ಅಷ್ಟೇ ನಾವೆಲ್ಲ. ಆದರೂ ಕೂಡ ಇನ್ನೂ ಚೆನ್ನಾಗಿದ್ದು, ಆದರೂ ಅವು ನೀರಲ್ಲಿ ಹಾಕ್ತಾ ಹಾಕ್ತಾ ಒಂದೊಂದು ಮೇಲೆ ಆಗಿಬಿಡ್ತವೆ. ಆ ಥರ ಕೂಡ ಇರುತ್ತೆ ಒಂದೊಂದು ಸತಿ ಬಟ್ಟೆ. ಅದಕ್ಕೋಸ್ಕರ ನಾವೆಲ್ಲ ಎತ್ತಿಡ್ತಾ ಇದ್ದೀನಿ ಸೈಡ್ಗೆ. ನೋಡಬೇಕು, ಯಾರಾದರೂ ಮಕ್ಕಳು ಇದ್ದರೆ ಕೊಟ್ಬಿಡೋಣ ಅಂತ ಹೇಳಿ ಎಲ್ಲ ಸ್ವಲ್ಪ ಡಿವೈಡ್ ಎಲ್ಲ ಮಾಡಿಬಿಟ್ಟು ನೀಟಾಗಿ ಸೈಡ್ಗೆ ಎತ್ತಿಡ್ತಾ ಇದ್ದೀನಿ. ಇದು ಬಂದು ಹೊಸದು, ಚಿಕ್ಕಮ್ಮ ಮೊನ್ನೆ ಯುಗಾದಿ ಹಬ್ಬಕ್ಕೆ ಕೊಡಿಸಿತ್ತು ಗುಂಡನಿಗೆ, ಆದರೆ ಹಾಕಿರಲಿಲ್ಲ ನಾನು. ಈ ಸೈಜ್ ಬೇಕಾಗುತ್ತೆ ಇವಾಗ ಅವನಿಗೆ. ಈ ಥರ ಸ್ವಲ್ಪ ದೊಡ್ಡ ಸೈಜ್ ಆದರೆ ಕರೆಕ್ಟಾಗಿ ಅವ್ನಿಗೆ ಸರಿ ಹೋಗುತ್ತೆ. ಇಲ್ಲಿ ಇದಕ್ಕಿಂತ ಸ್ವಲ್ಪ ಚಿಕ್ಕ ಸೈಜ್ ಆದ್ರಂತೂ ಅದು ಒಂದು ಸ್ವಲ್ಪ ದಿನನೇ ಹಾಕೋಕೆ ಬರೋದು, ಮತ್ತೆ ಹಾಕೋಕೆ ಬರೋದಿಲ್ಲ, ಆ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇನ್ನು ಬಟ್ಟೆ ಎಲ್ಲ ನೀಟಾಗಿ ಎಲ್ಲ ಡಿವೈಡ್ ಮಾಡಿ ನೀಟಾಗಿ ಜೋಡಿಸ್ಬಿಟ್ಟು ಇವಾಗ ಆ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ ಮಧ್ಯಾಹ್ನನೇ, ಎಲ್ಲ ಜೋಡಿಸಿರ್ಲಿಲ್ಲ. ಒಂದು ಟಬ್ಬು ಫುಲ್ಲು ಪಾತ್ರೆ ಆಗಿದ್ದು. ಹಂಗೇನೆ ಸ್ವಲ್ಪ ಅಡುಗೆ ಏನಾದರೂ ಕೆಲಸ ಮಾಡ್ತಾ ಮಾಡ್ತಾ ಅದು ಸ್ವಲ್ಪ ಯೂಸ್ ಮಾಡಿಕೊಂಡ್ರು ಕೂಡ ಹಂಗೆ ಡಬ್ಬಿಗೆ ಹಾಕಿ ಇಟ್ಬಿಡ್ತೀನಿ, ಎಲ್ಲ ತೊಳೆದು ನೀಟಾಗಿ ಇಡೋಣ ಅಂತ ಹೇಳಿ. ಅದೇ ಥರನೇ ಅಭ್ಯಾಸ ಆಗಿಬಿಟ್ಟಿದೆ ನನಗಂತೂ. ಮತ್ತು ಅವಾಗಿಂದ ಅವಾಗಲೇ ತೊಳೆದಿಡೋಣ ಅಂತ ಎಷ್ಟು ಟ್ರೈ ಮಾಡ್ತಾ ಇರ್ತೀನಿ, ಅದೊಂದು ಸ್ವಲ್ಪ ಒಂದು ದಿನ ಕೂಡ ಅದನ್ನು ನನಗೆ ಅಭ್ಯಾಸ ಮಾಡ್ಕೊಳ್ಳೋದಕ್ಕಾಗಲ್ಲ. ಮನಸ್ಸಲ್ಲಿ ಅನ್ನಿಸ್ತಾ ಇರುತ್ತೆ, ಇವತ್ತು ಏನಾದರೂ ಮಾಡಿ ಒಂದು ಪಾತ್ರೆನೂ ಇಟ್ಕೋಬಾರ್ದು, ಒಂದು ತಟ್ಟೆನೂ ಇಟ್ಕೋಬಾರ್ದು, ಊಟ ಮಾಡಿದ ತಕ್ಷಣ ತಟ್ಟೆ ತೊಳೆದು ಹಂಗೆ ಸ್ಟ್ಯಾಂಡ್ಗೆ ಇಡಬೇಕು, ಟೀ ಕಾಫಿ ಕುಡಿದ ತಕ್ಷಣ ಹಂಗೆ ಮತ್ತೆ ಅವನ್ನ ಸ್ವಲ್ಪ ತೊಳೆದ್ಬಿಟ್ಟು ಹಂಗೆ ಜೋಡಿಸ್ಬಿಡ್ಬೇಕು ಅಂತ ಎಷ್ಟು ಸರಿ ನೆನೆಸ್ಕೊತಾ ಇರ್ತೀನಿ. ಒಂದೊಂದು ಸತಿ ಅದನ್ನ ಪಾಲಿಸ್ತಾ ಇರ್ತೀನಿ, ಬರ್ತಾ ಬರ್ತಾ ಆಮೇಲೆ ಅದನ್ನೇ ಅದೇನು ಅಂತಾರಲ್ಲ ಆ ಥರ ಗಾದೆ ಇದೆ ಅಲ್ವಾ, ಆ ಥರ ಆಗಿಬಿಡುತ್ತೆ ಒಂದೊಂದು ಸತಿ.
ಎಷ್ಟೋ ಸತಿ ಟ್ರೈ ಮಾಡ್ತಾ ಇರ್ತೀನಿ, ಆದರೂ ಕೂಡ ಆಗೋದಿಲ್ಲ. ಈ ಥರ ಡಬ್ಬಿಗೆಲ್ಲ ಹಾಕಿ ಇಟ್ಬಿಟ್ಟು ಒಂದು ಸತಿ ಒಂದು ರಾಶಿ ಪಾತ್ರೆ ತೊಳೆದ್ಕೊಂಬಂದು ಸ್ಟ್ಯಾಂಡಿಗೆ ಜೋಡಿಸೋ ಅಭ್ಯಾಸ ಇದೆ. ಇನ್ನು ಕರಿಬೇವಂತೂ ತುಂಬ ದಿನ ಆಯಿತು, ಇನ್ನು ತಿಂಗ್ಳು ಹತ್ತತ್ರ ಆಯಿತು, ಫ್ರಿಜ್ಜಲ್ಲೇ ಇಟ್ಟಿದ್ದೆ ಇಷ್ಟು ದಿನ. ನಾನು ಮತ್ತೆ ಕಡೆಗೆ ತೊಗೊಂಬಿಟ್ಟೆ, ಸ್ವಲ್ಪ ಚೆನ್ನಾಗಿ ನೆರಳಲ್ಲೆಲ್ಲ ಒಣಗಿಸ್ಬಿಟ್ಟು ಕವರ್ಗೆ ಹಾಕಿ ಇಟ್ಕೊಳ್ಳೋಣ ಸಾಕು ಫ್ರಿಜ್ಜಲ್ಲಿಂದ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು. ಬೇಕಾದರೆ ಯಾವಾಗಾದರೂ ಫ್ರೆಶ್ ಆಗಿರೋದು ಕಿತ್ಕೊಂಬಂದು ಫ್ರಿಜ್ಜಲ್ಲಿ ಇಡೋಣ ಸಾಕು ಅಂತ ಹೇಳ್ಬಿಟ್ಟು ಫ್ರಿಜ್ಜಲ್ಲಿರೋದೆಲ್ಲ ತೆಗೆದ್ಬಿಟ್ಟು ಒಂದು ಬೇಷನ್ಗೆಲ್ಲ ಹಾಕ್ಬಿಟ್ಟು ಹಂಗೆ ಸ್ವಲ್ಪ ಗಾಳಿಗೆ ಇಟ್ಟಿದ್ದೆ, ಬೆಳಕಿಗೆಲ್ಲ ಸ್ವಲ್ಪ ಒಣಗ್ಕೊಳ್ಳಿ ಅಂತ. ಇನ್ನು ಕರಿಬೇವು ಬಂದು ಬಿಸಿಲಿಗೆ ಇಡಬಾರ್ದಲ್ವ, ಇನ್ನು ನೆರಳಲ್ಲೇ ಒಣಗಿಸ್ಬೇಕು. ಎಷ್ಟು ದಿನ ಟೈಮ್ ತೊಗೊಂಡ್ರು ಕೂಡ ನೆರಳಲ್ಲೇ ಒಣಗಿಸ್ಬೇಕು, ಚೆನ್ನಾಗಿ ಒಣಗ್ಕೊಳುತ್ತೆ ಅದನ್ನೇ. ಇನ್ನು ಇವಾಗ ಪಟ್ಲಿ ಮನೆ ಹತ್ರ ಎಲ್ಲ ಕಸ ಗುಡಿಸ್ತಾ ಇದ್ದೀನಿ. ಇವುಗಳ ಮುಂದೆ ಕಸ ಗುಡಿಸ್ಬೇಕಂದ್ರೆ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಫಸ್ಟಿಗೆ ಮೇವೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಒಟ್ಟೊಂದು ಹಾಕ್ಬಿಟ್ಟು ಆಮೇಲೆ ಕಸ ಗುಡಿಸ್ಕೊತೀನಿ. ತುಂಬ ಶಾರ್ಪ್ ಇದ್ದಾವೆ, ಯಾವಾಗಲೂ ಕಟ್ಟಾಕಿ ಇರ್ತೀವಲ್ವ, ಒಂಚೂರು ಹಿಂಗೆ ಮುಂದೆ ಹೋದರೆ ಸಾಕು ಹಂಗೆ ಗುದ್ದಕ್ಕೆ ಬರ್ತಾ ಇರ್ತವೆ. ಇನ್ನು ಅಷ್ಟರಲ್ಲಿ ಚಿಕ್ಕಮ್ಮ ಕೂಡ ಬಂದರು ಊರಿಂದ. ನನ್ನ ಮಗ, ಚಿಕ್ಕಮ್ಮ ಮತ್ತು ನಮ್ಮ ಪಾಲ ಧನುಷ ಬಂದು ಇನ್ನು ಬಿಟ್ಟು ಹೋದ ಅವ್ರನ್ನ. ಇಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕಮ್ಮ ಬಂದು ಸೀರೆ ಉಟ್ಕೊಬಂದಿದ್ದಾರೆ. ನನ್ನ ತಂಗಿ ಚಿಕ್ಕಮ್ಮನಿಗೆ ಸೀರೆ ಉಡ್ಸಿ ಕಳಿಸಿದ್ದಾರೆ, ಅದಕ್ಕೋಸ್ಕರ ಸಂಜೆನೇ ಬಂದುಬಿಟ್ರು ಅವರು. ಆ ಸೀರೆ ಕಲರ್ ಮಾತ್ರ ತುಂಬ ಚೆನ್ನಾಗಿತ್ತು. ಚಿಕ್ಕಮ್ಮನೂ ಕೂಡ ವೈಟ್ ಇದ್ದಾರಲ್ವ ಅವರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ನೋಡ್ತಾ ಇರ್ಬೋದು ಕಲರ್ ಕೂಡ ಯಾವ ಥರ ಇದೆ ಅಂತ ಹೇಳಿ. ಹೇಳಿದ್ರು, ಚೆನ್ನಾಗಿದೆ ಸೀರೆ, ನೀನೇ ತಗೋ, ನನಗೇನು ಬೇಡ ಅಂತಂದರು. ನೀನೇ ಬ್ಲೌಸ್ ಹೊಲ್ಸ್ಕ ಅಂದರು. ನಾನಿದ್ದು ಇಲ್ಲ ಚಿಕ್ಕಮ್ಮ, ನಿನಗೆ ಚೆನ್ನಾಗಿ ಕಾಣಿಸುತ್ತೆ, ನೀನೇ ಉಟ್ಕ ಅಂತ ಹೇಳಿದೆ. ಅದು ಮತ್ತು ನನ್ನ ಮಗ ನೋಡ್ತಾ ಇರ್ಬೋದು, ಬೆಳಗ್ಗೆ ಸ್ನಾನ ಮಾಡಿಸಿ ಚೆನ್ನಾಗಿ ಫ್ರೆಶ್ ಅಪ್ ಮಾಡಿ ಬೇರೆ ಬಟ್ಟೆ ಹಾಕಿ ಕಳಿಸಿದ್ರೆ ಬರೋಷ್ಟರಲ್ಲಿ ಈ ಥರ ಬಂದಿದ್ದಾನೆ. ಇನ್ನು ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಇನ್ನು ಅದರಲ್ಲಿ ಅಲ್ಲಂತೂ ಹುಡುಗರ ಜೊತೆ ಎಲ್ಲ ಆಟಾಡ್ಕೊಂಡು ಮಣ್ಣಲ್ಲೆಲ್ಲ ಆಡಿಕೊಂಡು ಈ ಥರ ಆಗಿ ಬಂದಿದ್ದಾನೆ. ಇನ್ನು ನಮ್ಮೂರಲ್ಲಂತೂ ಹಬ್ಬದ ಕಳೆನೇ ಹೋಗಿರಲಿಲ್ಲ, ಅಷ್ಟು ಚೆನ್ನಾಗಿ ಹಬ್ಬ ಮಾಡ್ತಾನೇ ಇದ್ದಾರೆ. ಇನ್ನು ಈ ವೇಷ ಹಾಕ್ಕೊಂಡು ಹೋಗೋದು, ಕುಣಿಯೋದು, ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ಊರ ಮುಂದೆ ಹೋಗಿ ಎಲ್ಲ ನೋಡೋದು. ಆದರೆ ಏನು ಮಾಡೋದು, ನಾವಂತೂ ಹೋಗೋಕ್ಕೆ ಆಗೋದಿಲ್ಲ. ಆ ಕಡೆ ಎಲ್ಲ ಸ್ವಲ್ಪ ದೂರ ಆಗುತ್ತೆ. ದೂರ ಆದರೂ ಕೂಡ ಹೋಗೋರೆಲ್ಲ ಹೋಗ್ತಾ ಇರ್ತಾರೆ. ಇನ್ನು ನಾವಂತೂ ಹೋಗೋದೇ ಇಲ್ಲ. ಸುಮ್ಮನೆ ಹಿಂಗೆಲ್ಲ ಸಿಕ್ಕರೆ ನೋಡಿಬಿಟ್ಟು ಖುಷಿ ಪಡ್ತೀವಿ ಅಷ್ಟೇ. ಅದು ಬಿಟ್ಟರಂತೂ ಇನ್ನು ಹೋಗೋದಿಲ್ಲ. ಇನ್ನೇನಾದ್ರು ದೇವಸ್ಥಾನಕ್ಕೆ ಅದಕ್ಕೆ ಇದಕ್ಕೆ ಅಂದರೆ ಹೋಗೇ ಬರ್ತಿರ್ತೀವಿ ಅಷ್ಟೇ. ಅದು ಬಿಟ್ಟರೆ ಇನ್ನು ಬರಲ್ಲ. ಇನ್ನು ಚಿಕ್ಕಮ್ಮನಿಗೆ ನಮ್ಮ ತಂಗಿ ಅಲ್ಲಿ ಎಲ್ಲ ಕರ್ಗಡುಬೆಲ್ಲ ಮಾಡಿದ್ರಲ್ಲ, ಹಬ್ಬದ ಊಟ ಎಲ್ಲ ಮಾಡಿದ್ರಲ್ಲ ಹಬ್ಬದಡುಗೆ, ಇನ್ನು ಕಳಿಸಿತ್ತು ಅವಳು. ಆ ಚಿಕ್ಕಮ್ಮನ ಸ್ವಲ್ಪ ತೊಗೊಂಡ್ಬಿಟ್ಟು ಇಷ್ಟು ನನಗೂ ಕೂಡ ಸ್ವಲ್ಪ ಸಂಡಿಗೆ ಮತ್ತು ಒಂದು 3 ಪೂರಿ ಮತ್ತು ಒಂದು ಸ್ವಲ್ಪ ಕರಿಗಡುಬೆಲ್ಲ ಹಾಕಿ ಕಳಿಸಿತ್ತು. ಅದನ್ನು ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಕರಿಗಡುಬು, ಬೆಲ್ಲ ಕೂಡ ಚೆನ್ನಾಗಾಗಿತ್ತು. ಚೆನ್ನಾಗಿ ಮಾಡ್ತಾಳೆ ನನ್ನ ತಂಗಿ ಕೂಡ ಅಡುಗೆನ, ಸೂಪರಾಗಿ ಮಾಡ್ತಾ ಇರ್ತಾಳೆ. ಒಬ್ಬಟ್ಟು ಸಾರಂತೂ ತುಂಬ ಚೆನ್ನಾಗಿ ಮಾಡ್ತಾಳೆ ಅವಳು. ಇನ್ನು ಒಬ್ಬಟ್ಟು ಸಾರು ಕೂಡ ಹಾಕಿ ಕಳಿಸಿದ್ಲು.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು 9 ಗಂಟೆ 5 ನಿಮಿಷ ಆಗಿದೆ. ಮತ್ತು ಈಗ ವ್ಲಾಗು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಂಡ್ ಮಾಡಿರಲಿಲ್ಲ, ಅದಕ್ಕೋಸ್ಕರ.
ಇನ್ನು ಊಟ ಕೂಡ ಆಯಿತು. ಊಟ ಎಲ್ಲ ಮುಗಿಸಿ ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಒಂಚೂರೆಲ್ಲ ಸ್ವಲ್ಪ ಜಾಸ್ತಿನೇ ಗಲೀಜಾಗಿದೆ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದು ಸತಿ ಮಲ್ಕೊಂಡ್ಬಿಡ್ತೀನಿ. ಇನ್ನು ಪಾತ್ರೆ ಕೂಡ ಒಂದು ಸ್ವಲ್ಪನೇ ಇರೋದು, ಪಾತ್ರೆನೂ ತೊಳೆದಿಟ್ಬಿಟ್ಟು ಎಲ್ಲ ಸ್ಟ್ಯಾಂಡಿಗೆ ಜೋಡಿಸ್ಬಿಟ್ಟು ಮಲ್ಕೊತೀನಿ. ಮತ್ತು ಬೆಳಗ್ಗೆಗೆ ಆರಾಮ್ಸೆ ಎದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮೈಂಡೆಲ್ಲ ಫ್ರೀ ಆಗುತ್ತೆ. ಎದ್ದ ತಕ್ಷಣನೇ ಸ್ವಲ್ಪ ಫ್ರೆಶ್ ಅಪ್ ಆಗಿ ಟೀ ಮಾಡ್ಕೊಂಡು ಕುಡಿದ್ರೆ ಆಮೇಲೆ ನೆಕ್ಸ್ಟ್ ಕೆಲಸ ಆದಷ್ಟು ಅದೇ ಆಗ್ತಾ ಇರುತ್ತೆ. ಅಂದರೆ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಟೀ ಕುಡಿಯೋದು ಅಭ್ಯಾಸ ಆಗಿರೋದ್ರಿಂದ ಫಸ್ಟ್ ಟೀ ಕುಡಿದ ತಕ್ಷಣ ಎನರ್ಜಿ ಬಂದುಬಿಡುತ್ತೆ ನನಗಂತೂ, ಅದೇನೇ ನನಗೆ ಇದು. ಅದಕ್ಕೋಸ್ಕರ ಎಲ್ಲ ನೈಟೆಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಮತ್ತು ಬೆಳಗ್ಗೆಗೆ ಏನೋ ನಾನು ಜಾಸ್ತಿ ಇದು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇನ್ನು ನಮ್ಮ ಗುಂಡ ಮಲ್ಕೊಂಡ್ಬಿಟ್ಟಿದ್ದಾನೆ, ಜೋಲಿಗೆ ಹಾಕಿದ್ದೀನಿ ಈಗ ಅವನ್ನ. ಬೆಳಗ್ಗೆ ಊರಿಗೆ ಹೋಗಿದ್ನಲ್ವ, ಅಲ್ಲಿ ಸರಿಯಾಗಿ ಮಲ್ಕೊಂಡೇ ಇಲ್ಲಂತೆ. ಇಲ್ಲಿ ಬೆಳಗ್ಗೆ ಎದ್ದು ಹೋಗಿರೋನು ಮತ್ತೆ ಮಲಗೇ ಇಲ್ಲಂತೆ. ಚಿಕ್ಕಮ್ಮ ಜೋಲಿ ಕಟ್ಟಿ ಸೀರೆ ಸೀರೆ ತೊಗೊಂಡು ಜೋಲಿ ಎಲ್ಲ ಕಟ್ಬಿಟ್ಟು ತೂಗಿದ್ರು ಕೂಡ ಮಲಗಿಲ್ಲ ಅವನು. ಯಾಕೆಂದ್ರೆ ಅಲ್ಲೆಲ್ಲ ಮಕ್ಕಳು ಜಾಸ್ತಿ ಜನ ಇರ್ತಾರಲ್ಲ, ನಮ್ಮ ಸಹನವರೆಲ್ಲ ಇರ್ತಾರಲ್ಲ, ಅವನಿಗೆ ಖುಷಿ ಈ ಥರ ಊರಿಗೆಲ್ಲ ಹೋಗ್ಬಿಟ್ರೆ ಕರ್ಕೊಂಡು. ಅದಕ್ಕೆ ಸರಿಯಾಗಿ ಮಲ್ಕೊಂಡೇ ಇಲ್ಲ ಅಂತ ಅವನು. ಇನ್ನು ಅವನಿಗೂ ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡಿಸಿ ಮಲಗಿಸ್ಬಿಟ್ಟಿದ್ದೀನಿ. ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದ್ದಾನೆ. ಈಗ ನಾನು ಕೂಡ ಅಷ್ಟೇ ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೋಬೇಕು. ಆಗಲೇ ನನಗೂ ಕೂಡ ನಿದ್ದೆ ಸ್ಟಾರ್ಟ್ ಆಗ್ತಾ ಇದೆ, ಕಣ್ಣು ಕೂಡ ಒಂಥರ ಆಗಿದ್ದಾವೆ. ಅಷ್ಟೇ ಟೈಮ್ ಟು ಟೈಮ್ ಮಲ್ಕೊಂಡ್ಬಿಟ್ರಂತೂ ಅದು ಆಟೋಮೆಟಿಕ್ಕಾಗಿ ನಿದ್ದೆ ಬಂದುಬಿಡುತ್ತೆ. ಇನ್ನು ಅದಕ್ಕೋಸ್ಕರ ಜಾಸ್ತಿ ಟೈಮ್ ಇದು ಮಾಡಲ್ಲ, ಬೇಗ ಮಲ್ಕೊಂಡು ಬೇಗ ಎದ್ಬಿಟ್ರೆ ನಮಗೆ ಸ್ವಲ್ಪ ಈಸಿ. ಅದಕ್ಕೆ ಮಲ್ಕೋಕಿನ್ನ ಮುಂಚೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮಲ್ಕೊಂಡ್ರೆ ಸ್ವಲ್ಪ ನೆಮ್ಮದಿಯಾಗಾದ್ರೂ ಮಲ್ಕೋಬೋದು. ಬೆಳಗ್ಗೆ ಎದ್ದು ಸುಮ್ಮನೆ ಆತ್ರ ಆತ್ರವಾಗಿ ಅದು ಮಾಡ್ಬೇಕು ಇದು ಮಾಡ್ಬೇಕಂತ ಟೆನ್ಷನ್ ಇರೋದಿಲ್ಲ. ಇನ್ನು ಅದಕ್ಕೋಸ್ಕರ ಓಕೆ ಫ್ರೆಂಡ್ಸ್, ಈ ವ್ಲಾಗು ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.